ನಾನು ನೋಡಿದಂತೆ ನನ್ನ ಹತ್ರ ಇದೆ ಆ ಪಟ್ಟಿ. ಅದರಲ್ಲಿ ಸುಮಾರು 100 ಎಕರೆ, 200 ಎಕರೆವರೆಗೂ ಮಾಡಿದ್ದಾರೆ. ಮಾಡಿರೋದು ಅದು ತಪ್ಪು. ಅದು ನಿಜವಾಗ್ಲೂ ಬಹುಶಃ ಅಧಿಕಾರಿಗಳು ದುಡ್ಡಿನ ಆಸೆಗೆ ಮಾಡಿದ್ದಾರೆ. ಇವತ್ತು ಎಷ್ಟು ದುರಂತ ಶಾಸಕರಂದ್ರೆ, ಈ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡು ಇದು ಸಸ್ಪೆಂಡ್ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ರಿವೋಕ್ ಮಾಡಿ ಅವ್ರಿಗೆ ಪ್ರಮೋಷನ್ ಕೊಟ್ಟು ಸ್ವಲ್ಪ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ, ನಮ್ಮ AC Nagaraj ಅವರೇ ಇದನ್ನೆಲ್ಲ ಮೊದಲು ಅಡಿಪಾಯ ಹಾಕಿದವರು. 611 ಕೇಸಿಗೆ ಮೂಲ ಕಾರಣ ಅವರು. ಅವ್ರನ್ನ ನಾವು ಎಲ್ಲಾ ತರದ ಇನ್ಫ್ಲೂಯೆನ್ಸ್ ಮಾಡಿದ್ವಿ. ನಾವು ಸ್ವಾಮೀಜಿ ಹತ್ರನೂ ಹೇಳಿದ್ವಿ, ಎಲ್ಲ ಒಪ್ಕೊಂಡಿದ್ರು, ಪೂರ ವಜಾ ಮಾಡ್ತಾರೆ ಅವರು. ಈಗ ಅವರು ನಮ್ಮನ್ನೆಲ್ಲ ಬಿಟ್ಟು ಅವರು ಈಗ ದೀಕ್ಷೆ ತಗೊಂಡು ಸ್ವಾಮೀಜಿ ಆಗಿದ್ದಾರೆ. ನಮ್ಮ ರೈತರ ತಂದು ಬೀದಿ ಪಾಲು ಮಾಡ್ತಾರೆ. ನೋಡಿ ಎಂತ ಅನ್ಯಾಯ. ಮೊನ್ನೆ ಇಲ್ಲಿ ಮೂಡಿಗೆರೆ ಬಂದಿದ್ದಾರೆ ಅವ್ರು. ಕೇಳಿದ್ರೆ ನನಗೆ ಆ ಥರ ಒತ್ತಡ ಇತ್ತು, ಹಾಗೆ ಹೀಗೆ ಅಂತ ಹೇಳಿದ್ರು. ಅಲ್ರಿ, ಎಲ್ಲ ಪಾಪದವ್ರನ್ನೆಲ್ಲ ತಂದು ಬೀದಿಗೆ ಹಾಕಿದ್ರಲ್ಲ ನೀವು. ಅಟ್ಲೀಸ್ಟ್ ಇದ್ರಲ್ಲಿ ಏನ್ ತಪ್ಪಾಗಿದೆ ಅಂದ್ರೆ ಶಾಸಕರೇ, ಇಲ್ಲಿರ್ತಕ್ಕಂಥ ಶಾಸಕರು ಹಿಂದೆ ಕೆಲಸ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಇಷ್ಟು ವರ್ಷಗಳಾದ್ರೇನು ಪ್ರಸ್ತಾಪ ಆಗಿಲ್ಲ. 57 ನಾನು ನಿಮಗೆ ಹೇಳಬೇಕು ಅಂದ್ರೆ, ಈಗ ಇದು ತಿದ್ದುಪಡಿಗೆ ನನ್ನ ಪ್ರಕಾರ, ಯಾಕಂದ್ರೆ ನನ್ನ ಮೀಟಿಂಗ್ಸ್ಗಳು ಬೇಗ ಬೇಗ ಆಗಿ ಅತಿ ವೇಗವಾಗಿ ಆಗಿ ಬೇರೆ ಶಾಸಕರ ಗಮನಕ್ಕೆ ಇದು ಬಂದಿರಲಿಲ್ಲ. ಈಗ ಮಡಿಕೇರಿ ಆಗಲಿ, ಚಿಕ್ಕಮಂಗ್ಳೂರು ಆಗಲಿ ಅಥವಾ ಶೃಂಗೇರಿ ಆಗಲಿ, ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ನಾವು ಅಷ್ಟರೊಳಗಡೆ 57ನ ಅಲ್ಲಿವರೆಗೂ ಪ್ರಾಸೆಸ್ ಮಾಡಿಬಿಟ್ಟಿದ್ವು. ಆಗ ನಮಗೆ ತಿಳಿದು ಬಂತು ಇದು ಪ್ಲಾಂಟೇಶನ್ ಲ್ಯಾಂಡ್ ಇಲ್ಲ ಅಂತ. ಈಗೆಲ್ಲ ಶಾಸಕರು one by one by one revenue ಮಂತ್ರಿಗಳಿಗೆ ಮತ್ತೆ ಕಂದಾಯ ಇವರಿಗೆ ಸೆಕ್ರೆಟರಿಗೆ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಈಗ ಪ್ಲಾಂಟೇಶನ್ದು ಸಮಸ್ಯೆ ಇದೆ ಅಂತ. ಆದ್ರೆ ನಿಮಗೆ ನಾನು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸರ್ಕಾರ ಯಾವುದೇ ಒಂದು ಡಿಸಿಷನ್ ತಗೊಂಡಿಲ್ಲ. ಯಾಕಂದ್ರೆ ಇದು ತಿದ್ದುಪಡಿ ಆಗಿ 5 ವರ್ಷಗಳ ಮೀರಿ ಹೋಗಿದೆ. ಆಮೇಲೆ ಯಾರು ಆ ಟೈಮಲ್ಲಿ ಹಸ್ತಕ್ಷೇಪನೂ ಮಾಡಿಲ್ಲ, ಯಾರು ರೈತರು ಅದ್ರ ಬಗ್ಗೆ ರೇಸು ಮಾಡಿಲ್ಲ.
ಗೊತ್ತಿಲ್ಲ ಮೇಡಮ್.
ಅದೇ ನನಗೆ ಶಾಕ್, ನನಗೆ ಆಶ್ಚರ್ಯ ಆಗ್ತಾ ಇದೆ ನಿಮ್ಗೆ. ಇದು 5 ವರ್ಷದ ಹಿಂದೆ ಆಗಿರೋ ತಿದ್ದುಪಡಿ ಇವತ್ತು ನಾವು ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ನನ್ ಗಮನಕ್ಕೆ ಬಂದಿದೆ.
57 ಒಂದೇ ಒಂದು ಮೀಟಿಂಗ್ ಆಗಿಲ್ಲ. ನೀವು ಹೇಳೋದು ನಮಗೆ ಗೊತ್ತಿಲ್ಲ.
ಆಮೇಲೆ ನಿಮ್ಮೆಲ್ಲ ಗಮನಕ್ಕೆ ಈಗ ಬಂದಿದೆ. ಈಗ ಮೀಟಿಂಗ್
ಪ್ರೋಸೆಸ್ ಸ್ಟಾರ್ಟ್ ಆದ್ಮೇಲೆ ಬಂದಿದೆ.
ಪ್ರಾಸೆಸ್ ಶುರು ಆದ್ಮೇಲೆ ಅದು ಒಂದು ಹಂತದಲ್ಲಿ. ಸೊ ನಾವು ಇದನ್ನ ಎರಡು ಭಾಗದಲ್ಲಿ ಮಾಡ್ಬೇಕಾಗತ್ತೆ. ಅಂದ್ರೆ ನಿಮ್ಮ ಅಹವಾಲುಗಳನ್ನ ನಾವು ತಗೊಂಡ್ ಹೋಗ್ಬೇಕು ಅಂತ ಬಂದಾಗ 57 ಅಲ್ಲಿ ಇರೋ ಅರ್ಜಿಗಳಿಗೆ ನಾವು ಬೇರೆ ಅಹವಾಲು ಅಂತಾನೆ ಹೇಳ್ಬೇಕು. ಅಂದ್ರೆ ಪ್ಲಾಂಟೇಶನ್ ಲ್ಯಾಂಡ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ. ಯಾಕಂದ್ರೆ ಅದು ತಿದ್ದುಪಡಿ ಅಂದ್ರೆ ಮತ್ತೆ ಅಧಿವೇಶನ ನಡಿಬೇಕು, ಫಸ್ಟ್ ಅದು ಕ್ಯಾಬಿನೆಟ್ ಅಲ್ಲಿ ಮಂಜೂರು ಆಗ್ಬೇಕು, ಕ್ಯಾಬಿನೆಟ್ ಅಲ್ಲಿ ಇದನ್ನ ಕಾನೂನಿಗೆ ತಿದ್ದುಪಡಿ ತರ್ತೀವಿ ಅಂತ ಬಂದು ಅದು ಮತ್ತೆ ಶಾಸಕರ ಇದರಲ್ಲಿ ಸಮ್ಮುಖದಲ್ಲಿ ಪಾಸ್ ಆಗಬೇಕು. ಆಗ ಮಾತ್ರ ಅದಕ್ಕೆ 57 ಅಲ್ಲಿ ನಾವು ಏನಾದರೂ ಮಾಡಲಿಕ್ಕೆ ಸಾಧ್ಯ. ಅದು ವಾಸ್ತವಾಂಶ. ಅದು 57 ಬಗ್ಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನನ್ನ ಸಮ್ಮುಖದಲ್ಲಿ ಆಗಿರೋ ಮೀಟಿಂಗ್ ಅಲ್ಲಿ ಸ್ವಲ್ಪ ಅರ್ಜಿಗಳು ಮಾತ್ರ ವಜಾ ಆಗೋದು ಮಾತ್ರ ಸತ್ಯ. ಅದನ್ನು ನಾನು ಹೇಳ್ಬಿಡ್ತೀನಿ. ಯಾಕಂದ್ರೆ ನಾನು ಈಗ ತಾನೇ ಹೇಳ್ದಂಗೆ ಮಾನದಂಡಗಳ ಪ್ರಕಾರ ನಾವೇನೇನು ಅರ್ಜಿಗಳನ್ನ ಪರಿಶೀಲನೆ ಮಾಡಿದೀವಿ, ಏಜು ಮತ್ತೆ ಲ್ಯಾಂಡ್ ವ್ಯಾಪ್ತಿ, ಗೋಮಾಳ, ಅವೆಲ್ಲ ಸೇರ್ಬಿಟ್ಟು ಅದರಲ್ಲಿ ಯಾವ್ದ್ಯಾವ್ದು ಮಾನದಂಡಗಳಿಗೆ ನೀವು ಆ ಅರ್ಜಿ ಸ್ವೀಕೃತ ಆಗೋದಿಲ್ಲ, ಅದರಲ್ಲಿ ನಾವು ವಜಾ ಮಾಡ್ಲಿಕ್ಕೆ ರೆಕಮೆಂಡ್ ನಾನು ಮಾಡಿದ್ದೀನಿ. ಸೊ ಬಟ್ ಆದ್ರೆ ಇನ್ನೂ ಆ ಆದೇಶ ಹೊರಗಡೆ ಬಂದಿಲ್ಲ, DC ಇನ್ನೂ ಕಳಿಸಿಲ್ಲ. ಅದು ಒಂದು ಹಂತದಲ್ಲಿ. ಸೊ ನೀವು 57 ಬಗ್ಗೆ ನನ್ನ ಪ್ರಕಾರ ಈಗ ಸದ್ಯಕ್ಕೆ ನೀವು ಯಾರು ಅಷ್ಟು ಮಟ್ಟಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ ಅಂತ ನಾನು ಅನ್ಕೊಂತೀನಿ.
ಬಂದಿಲ್ಲ. ಇಲ್ಲ.
ಈಗ ನಿಮ್ಗೆ 50, 53 ಅಲ್ಲಿ ಏನ್ ಮಂಜೂರಾಗಿತ್ತು, ಅದು ಈಗ ನಿಮ್ದು ಅರ್ಜಿಗಳು ಸ್ವೀಕೃತ ಆಗಿ ನಿಮಗೆ ಪಾಣಿ ಸಿಕ್ಕಾದ ಮೇಲೂ ನಿಮ್ದು ಈಗ ವಜಾ ಆಗಿದೆ ಅಂತ ನೀವೆಲ್ಲ ಬಂದಿರೋದು, ಕರೆಕ್ಟಾ? ಈಗ ನನಗೆ ತಿಳಿದ ಹಾಗೆ ಇದು 2000 ಪರವಾಗಿಲ್ಲ, 2016ರಿಂದ 22ವರೆಗೂ ಏನು ಬಗರ್ ಹುಕುಂ ಸಮಿತಿ ಮುಂದೆ ಬಂದಿರೋ ಫೈಲ್ಗಳ ಸಮಸ್ಯೆ ಇದು, ಹೌದಾ?
ಹೌದು.
ಇದು ನಿಮ್ದೆಲ್ಲ ಮಂಜೂರಾಗಿರೋದು ಅದೇ.
2002ರಿಂದ ಸ್ಟಾರ್ಟ್ ಆಗಿದೆ.
ಹಾ, 2012ರಿಂದ. ಬಟ್ ಆದ್ರೆ ಜಾಸ್ತಿ ಫೈಲ್ಗಳು ಈಗ 2100 ಫೈಲ್ಗಳು ಏನ್ ಹೇಳ್ತಾ ಇದ್ದೀರಾ, ಅದು 2016ರಿಂದ 2022 ಒಳಗಡೆ.
12ರದ್ದಿದೆ.
ನೀವು ದಯವಿಟ್ಟು
ಅಧಿಕಾರಿಗಳು ಮೇಡಮ್ ಸುಳ್ಳು ಮಾಹಿತಿನ ಕೊಟ್ಟು ದಾರಿ ತಪ್ಪಿಸ್ತಿದ್ದಾರೆ.
ಶಾಸಕರುಗಳಿಗೆ, ನೀವು ರಾಜಕಾರಣಿಗಳಿಗೆ ತಪ್ಪು ಮಾಹಿತಿನ ಕೊಡಬೇಡಿ. ದಯವಿಟ್ಟು ಏನಾಗಿದೆ ಗೊತ್ತಾ ಮೇಡಮ್, 2006.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.